ಮೆಟಾ ವೇದಿಕೆಗೆ ಹೊಸದಾಗಿ ಇನ್ನೂ 5 ಭಾರತೀಯ ಭಾಷೆಗಳನ್ನು ಸೇರ್ಪಡೆ ಮಾಡಲಾಗಿದೆ. ಮುಂಬೈನಲ್ಲಿ ನಡೆದ ಹೌಸ್ ಆಫ್ ಇನ್ಸ್ಟಾಗ್ರಾಮ್ ಕಾರ್ಯಕ್ರಮದಲ್ಲಿ ಹೊಸ ಭಾರತೀಯ ಭಾಷೆಗಳ ಸೇರ್ಪಡೆ ಮಾಡಲಾಯಿತು. ಇದರಿಂದಾಗಿ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ಬಳಕೆದಾರರು ಮರಾಠಿ, ಬೆಂಗಾಲಿ, ತೆಲುಗು, ಕನ್ನಡ ಮತ್ತು ತಮಿಳು ಭಾಷೆಗಳಲ್ಲಿ ಎಲ್ಲ ರೀಲ್ಸ್ಗಳನ್ನು ಭಾಷಾಂತರಗೊಳಿಸಿ ವೀಕ್ಷಿಸಲು ಸಾಧ್ಯವಾಗುತ್ತದೆ. ಇದಕ್ಕಾಗಿ ಕೃತಕಬುದ್ಧಿಮತ್ತೆ ತಂತ್ರಜ್ಞಾನ ಆಧರಿಸಿ ತಾಂತ್ರಿಕತೆಯನ್ನು ಉನ್ನತೀಕರಿಸಲಾಗಿದೆ. ಮೂಲ ಭಾಷೆಯೊಂದಿಗೆ ಭಾಷಾಂತರಗೊಂಡ ಭಾಷೆಯ ಧ್ವನಿಯನ್ನು ಹೊಂದಿಸಿ ಮೂಲ ಭಾಷೆಯ ಧ್ವನಿ ಹಾಗೂ ಭಾವನೆಗಳನ್ನು ಯಥಾವತ್ತಾಗಿ ಉಳಿಸಿಕೊಳ್ಳುವಂತೆಯೂ ತಾಂತ್ರಿಕತೆಯನ್ನು ಅಳವಡಿಸಿಕೊಳ್ಳಲಾಗಿದೆ. ಪ್ರಸಕ್ತ ಮೆಟಾ ವೇದಿಕೆಗಳಲ್ಲಿ ಇಂಗ್ಲಿಷ್, ಹಿಂದಿ, ಸ್ಪ್ಯಾನಿಷ್ ಮತ್ತು ಪೋರ್ಚುಗೀಸ್ ಭಾಷೆಗಳಲ್ಲಿ ಮಾತ್ರ ರೀಲ್ಸ್ಗಳ ಭಾಷಾಂತರ ಸಾಧ್ಯವಾಗುತ್ತಿತ್ತು. ದೇವನಾಗರಿ, ಬೆಂಗಾಲಿ, ಅಸ್ಸಾಮಿ ಭಾಷೆಯಲ್ಲಿರುವ ಸ್ಕ್ರಿಪ್ಟ್ಗಳನ್ನು ಸಹ ಆಂಡ್ರಾಯ್ಡ್ ಆಧಾರಿತ ಆಪ್ಗಳಲ್ಲಿ ವೀಕ್ಷಿಸಲು ಅನುಕೂಲ ಮಾಡಿಕೊಡಲಾಗಿದೆ. ಮರಾಠಿ, ಅಸ್ಸಾಮಿ, ಹಿಂದಿ ಭಾಷೆಗಳನ್ನು ಇದರಲ್ಲಿ ಅಳವಡಿಸಲು ಮೆಟಾ ವೇದಿಕೆ ಉದ್ದೇಶಿಸಿದೆ.